ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ. ಸಮಸ್ತ tulasi kannada ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿಯಿಂದ ನಮಸ್ಕಾರಗಳು. ಬಂಧುಗಳೇ, ಬಹಳ ವಿಶೇಷವಾಗಿ ಎಲ್ಲರಿಗೂ ಬಹಳ ಮುಖ್ಯ ಆಯುಷು, ಆರೋಗ್ಯ ಹಾಗೆ ಅಭಿವೃದ್ಧಿ, ಹಾಗೆ ಐಶ್ವರ್ಯ ಬಹಳ ಮುಖ್ಯ ಆಗ್ತದೆ. ಅಭಿವೃದ್ಧಿ ಅಂದರೆ ಐಶ್ವರ್ಯ ಅಂತ ಕರಿತೀವಿ. ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಈ ಮೂರು ಒಟ್ಟಿಗೆ ಸಿಕ್ಕಿದ್ರೆ ಮನುಷ್ಯನಿಗೆ ಎಷ್ಟು ಬಹಳ ವಿಶೇಷವಾಗಿರ್ತದೆ. ಎಲ್ಲ ನೋಡಿ, ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಆರೋಗ್ಯ ಅಂತ ನೋಡಿದ್ವಿ. ಧನ ಇದ್ರೂ ಸಹಿತವಾಗಿ ಆರೋಗ್ಯ ಇಲ್ಲ ಅಂದರೆ ಎಲ್ಲವೂ ವ್ಯಾನಿಷ್, ಸರ್ವನಾಶ ಅಂತ ಕರಿತೀವಿ. ಭಾಳ ವಿಶೇಷವಾಗಿ ಆರೋಗ್ಯ, ಆಯುಷು ಕೂಡ ಅಷ್ಟೇ, ಆಯುಷು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಇವೆಲ್ಲವನ್ನ ಒಟ್ಟಿಗೆ ಕೊಡ್ತಕ್ಕಂಥ ದಿನ ಭಾಳ ಸಮೀಪದಲ್ಲೇ ನಮಗಿದೆ. ಅದು ವಿಶೇಷವಾಗಿ ನಮಗೆ 11ನೇ ತಾರೀಕು 11ನೇ ತಿಂಗಳು 2023 ಶನಿವಾರ dhantrayodashi ಅಂತ ಕರೆದ್ವಿ. ಅಂದರೆ ಲಕ್ಷ್ಮೀ ಪೂಜೆಗಿನ್ನ ಮೊದಲ 3 ದಿನಗಳ ಕಾಲ ಈ dhantrayodashi ನಮಗೆ ವಿಶೇಷವಾಗಿ ದೀಪಾರಾಧನೆ ಅಂತ ನಾವು ಮಾಡ್ತೀವಿ. ದೀಪಾರಾಧನೆಯಿಂದ ಯಮದೀಪ ಅಂತ ಕರೆದ್ವಿ. ಭಾಳ ವಿಶೇಷವಾಗಿ ನೋಡಿ, ಆಯುಷ್ಯು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ಅದರಲ್ಲಿ ಆರೋಗ್ಯ ಎರಡನೇ ಮುಖ್ಯವಾಗಿರ್ತಕ್ಕಂಥದ್ದು, ಐಶ್ವರ್ಯ ಮೂರರ ಮುಖ್ಯ ಅಂತ ಕರಿತೀವಿ. ಇವೆಲ್ಲವೂ ಒಟ್ಟೊಟ್ಟಿಗೆ ಬೇಕಾಗ್ತದೆ. ಆ ಒಟ್ಟೊಟ್ಟಿಗೆ ಬೇಕಾದರೆ ಈ ಸರಳವಾಗಿರ್ತಕ್ಕಂಥ ಕೆಲಸ ನೀವು ಮಾಡಬೇಕಾಗ್ತದೆ. ನೋಡಿ, ನಮಗೆ ಹಲವಾರು ಕೆಲವೊಂದು ಕಡೆ ನಾರ್ತ್ ಇಂಡಿಯನ್ಸ್ ಕಡೆ ಧನ್ತೇರಸ್ ಅಂತ ಕರಿತೀವಿ. ಮೊದಲು ದೀಪ, ಯಾಕಂದರೆ ಇನ್ನು ಬರ್ತಕ್ಕಂಥದ್ದೆಲ್ಲ ಅಮಾವಾಸ್ಯೆ ಬರ್ತಾ ಬರ್ತಾ ಕೃಷ್ಣ ಪಕ್ಷ ಕತ್ತಲು ಬೇಗ ಜಾಸ್ತಿ ಆವರಣೆ ಮಾಡ್ತಕ್ಕಂಥದ್ದು ಇರುತ್ತೆ. ಅಮಾವಾಸ್ಯೆ ಕತ್ತಲು ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ನಮಗೆ ದೀಪಾರಾಧನೆ, ದೀಪಾವಳಿ ವಿಶೇಷತೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲನೇದಾಗಿ ಈ dhantrayodashi ದಿವಸ ಈ ಥರದ ಕೆಲಸಗಳನ್ನು, ಈ ಥರ ಪೂಜೆಗಳನ್ನು, ದೀಪಗಳನ್ನು ಯಾವ ದಿಕ್ಕಲ್ಲಿ ಇಡಬೇಕು, ಯಾವ ಥರದ ದೀಪಗಳನ್ನು ಇಡಬೇಕು, ಯಾವ ಒಂದು ಹಿಟ್ಟಿನಿಂದ ಅಥವಾ ಯಾವ ಒಂದು ಧಾನ್ಯದ ಹಿಟ್ಟಿನಿಂದ ಮಾಡಿದ್ರೆ ಭಾಳ ವಿಶೇಷವಾಗಿ ಲಾಭ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಿ ಭಾಳ ವಿಶೇಷವಾಗಿ dhantrayodashi ಪ್ರಾಮುಖ್ಯತೆ ನಮಗೆ ಇವೆಲ್ಲ ಮೂರನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರೋದ್ರಿಂದ ದೀಪಾರಾಧನೆ ಯಾವ ಕಡೆ ದೀಪ ಇಡಬೇಕು ಅನ್ನೋದು ಸಹಿತವಾಗಿ ಬಹಳ ಮುಖ್ಯ ನಮಗೆ. ವಿಶೇಷವಾಗಿ ನೋಡಿ, ಇದನ್ನು ಪೂಜಾ ಸಮಯ ಹಾಗೆ ವಿಧಿವಿಧಾನ, ಪೂಜಾ ವಿಧಿವಿಧಾನಗಳನ್ನು ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಹಿಟ್ಟಿನಿಂದ ದೀಪವನ್ನು ಮಾಡ್ಕೋಬೋದು. ಹಿಟ್ಟಿನಿಂದ ಹೆಂಗೆ 4 ಕಡೆ ಬತ್ತಿ ಹಾಕೋ ಥರ ಮಾಡ್ಕೋಬೇಕಾಗತ್ತೆ. 4 ದಿಕ್ಕುಗಳನ್ನು ನಾವು ನೋಡಬೇಕಾಗುತ್ತೆ. ಆ 4 ದಿಕ್ಕುಗಳ ಥರ 4 ಬತ್ತಿಗಳನ್ನು ಇರ್ತಕ್ಕಂಥ ದೀಪ ಹಿಟ್ಟಿನಿಂದ ನೀವು ನೋಡಿ, ವಿಶೇಷವಾಗಿ ಕಡಲೆ ಹಿಟ್ಟಾದರೂ ಮಾಡ್ಕೋಬೋದು, ಗೋಧಿ ಹಿಟ್ಟಿನ ದೀಪ ಆದರೂ ಮಾಡ್ಬೋದು, ಅಥವಾ ಅಕ್ಕಿ ಹಿಟ್ಟಿನ ದೀಪ ಆದರೂ ಮಾಡ್ಕೋಬೋದು. ಈ ದೀಪಗಳನ್ನು ಮಾಡಿಕೊಂಡು ಅಲ್ಲಿ ಯಾವ ನಿಮ್ಮ ಮನೆಯ ದಿಕ್ಕು ನೈಋತ್ಯ ದಿಕ್ಕಲ್ಲಿ ಬಹಳ ವಿಶೇಷವಾಗಿ ದೀಪ ಉರಿಸ್ಬೇಕು. ಯಾಕಂದರೆ ಯಮದೀಪ ಅಂತ ಕರಿತೀವಿ. ಮ್ಯಾಕ್ಸಿಮಮ್ ಅಲ್ಲಿ ಯಮನ ಒಂದು ಸ್ಥಾನ ಆಗಿರೋದ್ರಿಂದ ನೈಋತ್ಯ ದಿಕ್ಕಿಗೆ ಬಹಳ ಪ್ರಾಧಾನ್ಯ, ದಕ್ಷಿಣ ನೈಋತ್ಯ ಅಂತ ಕರಿತೀವಿ. ಆ ದಿಕ್ಕಲ್ಲಿ ದೀಪವನ್ನು ಸ್ಥಾಪನೆ ಮಾಡಿ ನೀಟಾಗಿ ನೆಲವನ್ನು ಶುಚಿತ್ವವಾಗಿ ಗಂಜಲುಗಳೆಲ್ಲ ಹಾಕಿ ನಾಸ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ನಿಮ್ಮಲ್ಲಿ ಮಣೆ ಇದೆಯಾ, ಮರದ ಮಣೆ ಇದ್ದರೆ ಬಹಳ ವಿಶೇಷವಾಗಿ ಅದರ ಮೇಲೆ ದೀಪವನ್ನು ಇಟ್ಕೋಬೋದು. ಇಲ್ಲೂ ಇಲ್ಲಿ ಮಣೆ ಇಲ್ವಾ, ನೆಲವನ್ನು ಸಾರಿಸಿ ಅದರ ಮೇಲೆ ಸ್ವಸ್ತಿಕ್ಕನ್ನು ಬರೀ, ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ದೀಪವನ್ನು ಅದರ ಮೇಲೆ ಇಡಬೇಕಾಗ್ತದೆ. ನಾಲ್ಕು ಕಡೆ ಬತ್ತಿಗಳು ಬೇಕು, ಬಹಳ ವಿಶೇಷ. ನೋಡಿ, ನಾಲ್ಕು ಕಡೆ ಬತ್ತಿ ಹಾಕ್ತಾರ ದೀಪವನ್ನು ನಿರ್ಮಾಣ ಮಾಡಬೇಕಾಗ್ತದೆ ನೀವು. ಆ ನಾಲ್ಕು ಕಡೆ ದೀಪಗಳಿಗೂ ದಿಕ್ಕಲ್ಲೂ ಕೂಡ ಅದಕ್ಕೆ ಫಲತಾಂಬೂಲಗಳನ್ನು ಇಟ್ಟು ನೈವೇದ್ಯಕ್ಕೆ ಪೂಜೆಯನ್ನು ಮಾಡಬೇಕಾಗ್ತದೆ. ನಾಲ್ಕು ದಿಕ್ಕುಗಳಲ್ಲಿ ಕೂಡ ಫಲತಾಂಬೂಲ ಎಲ್ಲ ಇಟ್ಟು ಪೂಜೆಯನ್ನು ಮಾಡಬೇಕಾಗ್ತದೆ. ಜೊತೆಗೆ ಇದು ಸಮಯ ಬಹಳ ಮುಖ್ಯ. ಯಾವಾಗ ತ್ರಯೋದಶಿ ಬೆಳಗ್ಗೆ ಸಂಜೆ 6:30 ಮೇಲೆ 8ರ ಒಳಗೆ, 6:30 ಮೇಲೆ 8ರ ಒಳಗೆ ನೀವು ಈ ದೀಪವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಬಹಳ ವಿಶೇಷವಾಗಿ ಅದಕ್ಕೆ ತುಪ್ಪವನ್ನು ಹಾಕಬೇಕಾಗ್ತದೆ. ತುಪ್ಪವನ್ನು ಹಾಕಿ 1 ಕಾಯನನ್ನು ಹಾಕಬೇಕಾಗ್ತದೆ. 1 ರೂಪಾಯಿ ಕಾಯನನ್ನು ಹಾಕಿ ಆ ದೀಪವನ್ನು ಪೂಜೆ ಮಾಡಿಕೊಂಡು, ಜೊತೆಗೆ ಬಹಳ ವಿಶೇಷವಾಗಿ ಒಂದು ಪಂಚಪತ್ರೆಯಲ್ಲಿ ಗಾಯತ್ರಿ ಮಂತ್ರ ಹೇಳ್ತಾ ಆ ದೀಪದ ಸುತ್ತ ಆ ಮಂತ್ರದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕಾಗ್ತದೆ, ಶುದ್ಧಿ ಮಾಡಬೇಕಾಗ್ತದೆ ಅಲ್ಲಿ. ಆ ಶುದ್ಧಿಯನ್ನು ಮಾಡಿದ ನಂತರ ಷೋಡಶೋಪಚಾರ ಪೂಜೆ, ದಶೋಪಚಾರ, ಪಂಚೋಪಚಾರ, ನಿಮಗೆ ಯಾವುದು ಬರ್ತದೋ ಆ ಒಂದು ಪೂಜೆಯ ಕೈಂಕರ್ಯಗಳನ್ನು ಮಾಡಿ. ಅರಿಶಿಣ, ಕುಂಕುಮ, ಚೂರ್ಣ, ಹಾಗೆ ಗಂಧ, ಪುಷ್ಪ, ಅಕ್ಷತೆಗಳನ್ನು ಇಟ್ಟು ಆ ದೀಪವನ್ನು ಆರಾಧನೆ ಮಾಡಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನೋಡಿ, ಮೊದಲು ಭಾಳ ವಿಶೇಷವಾಗಿರ್ತಕ್ಕಂಥ ದೀಪಾರಾಧನೆ ನಾವು ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಮೊದಲು ಯಾವುದೇ ದೇವತಾ ಕಾರ್ಯಗಳನ್ನು ಮಾಡಬೇಕಾದ್ರೆ ದೀಪಾರಾಧನೆಯನ್ನು ಪೂಜೆ ಮಾಡ್ತೀವಿ. ದೀಪವನ್ನು ಪೂಜೆ ಮಾಡಿ ತದನಂತರ ಮಿಕ್ಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ನೋಡಿ, ಭಾಳ ವಿಶೇಷವಾಗಿ ನಿಮಗೆ ಗಂಗಾಜಲವನ್ನು ಸುತ್ತ ಪ್ರೋಕ್ಷಣೆಯನ್ನು ಮಾಡುತ್ತೆ. ನೈಋತ್ಯದಕ್ಕೆ ಇಟ್ಕೊಂಡು ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ದೀಪ ಆರಾಧನೆಯನ್ನು ಮಾಡ್ಕೊಳ್ಳಿ. ಅವತ್ತಿನ ದಿನ ಧನ್ತೇರಸ್ ಅಂದರೆ ಧನತ್ರಯೋದಶಿ ಇರೋದ್ರಿಂದ ಒಬ್ಬೊಬ್ಬರು ತುಂಬ ಶ್ರೀಮಂತರು ಒಡವೆ ವಸ್ತ್ರಗಳನ್ನು ಕೊಟ್ಕೊಳ್ತಕ್ಕಂಥದ್ದಿರುತ್ತೆ, ಬೆಳ್ಳಿಯ ಸಾಮಾನು ಕೊಟ್ಕೊಳ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಪಾತ್ರೆ ಸಾಮಾನುಗಳನ್ನು ಕೊಟ್ಕೊಳ್ಳಿ, ಯುಟೆನ್ಸಿಲ್ಸ್ ಅಂತ ಕರೆದ್ವಿ. ಪಾತ್ರೆ ಸಾಮಾನುಗಳನ್ನು ಆ ದಿನ ಖರೀದಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆ ಜೊತೆಗೆ ನೀವು ವಿಶೇಷವಾಗಿ ಗಣೇಶ ಮತ್ತು ಲಕ್ಷ್ಮಿಯ ಫೋಟೋವನ್ನು ಖರೀದಿ ಮಾಡಿ. ಅವತ್ತು ಲಕ್ಷ್ಮಿಯ ಫೋಟೋವನ್ನು ಖರೀದಿ ಮಾಡಿ ದೀಪ ಆರಾಧನೆಯ ಜೊತೆಗೆ ಆದ ನಂತರ ಲಕ್ಷ್ಮಿ ಫೋಟೋಕ್ಕೂ ಕೂಡ ಪಂಚೋಪಚಾರ, ದಶೋಪಚಾರ ಪೂಜೆಗಳನ್ನು ಮಾಡಿ ನೈವೇದ್ಯಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಭಾಳ ವಿಶೇಷವಾಗಿ ಅವತ್ತಿನ ದಿನ ಧನಧಾನ್ಯ ಸಮೃದ್ಧಿ ವಿಶೇಷವಾದಂಥ ಫಲ, ಅದರಲ್ಲೂ ವಿಶೇಷವಾಗಿ ಆಯುಷ್ಯು, ಆರೋಗ್ಯ, ಧನಾಭಿವೃದ್ಧಿ ಖಂಡಿತವಾಗಿ ಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಕ್ಕಂಥದ್ದು, ಆರೋಗ್ಯ ಅಭಿವೃದ್ಧಿ ಕೊಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಮಹಿಳೆಯರು ಬಹಳ ವಿಶೇಷವಾಗಿ ಈ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ತಮ್ಮ ಮನೆಯವರ ಆರೋಗ್ಯ, ತಮ್ಮ ತಮ್ಮ ಆರೋಗ್ಯದಲ್ಲೂ ಕೂಡ ಭಾಳ ವಿಶೇಷವಾಗಿ ರೋಗ ರುಜಿನಗಳು ನಿರ್ಮೂಲನೆ ಆಗಿ ಭಾಳ ವಿಶೇಷವಾದಂಥ ಫಲಗಳನ್ನು ಸಿಗುತ್ತೆ. ಯಾರು dhantrayodashi ಸಂಕಲ್ಪವನ್ನೇ ಮಾಡೋದ್ರಿಂದ ಈ ಮೂರು ನಿಮಗೆ ದೊರಕ್ತದೆ. ಈ ಮೂರು ಫಲಗಳಲ್ಲಿ ಭಾಳ ವಿಶೇಷವಾಗಿರ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಖಂಡಿತ ಭಾಳ ಸರಳವಾಗಿ ಹೇಳಿದ್ದೆ ನಿಮಗೆ, ಭಾಳ ಸರಳ. ನಿಮ್ಗೆ ಯಾವ ಮಂತ್ರ ಬರುತ್ತೋ ಆ ಮಂತ್ರದಿಂದ ಹೇಳ್ಕೊಳ್ಳಿ. ವಿಶೇಷವಾಗಿ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರಳವಾಗಿರ್ತಕ್ಕಂಥ ಮಂತ್ರಗಳನ್ನು ಹೇಳ್ತೀನಿ. ತುಂಬ ಕ್ಲಿಷ್ಟವಾದಂಥ ಮಂತ್ರ ಯಾರಿಗಾದ್ರೂ ಕನಕಧಾರ ಸ್ತೋತ್ರಗಳು ಬಂದರೆ ಕನಕಧಾರ ಸ್ತೋತ್ರ ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಾ ಈ ಪೂಜೆಗಳನ್ನು ಮಾಡೋದ್ರಿಂದ ಲಕ್ಷ್ಮಿಯ ಆಗಮನ, ಆಯುಷು, ಆರೋಗ್ಯ ಈ ಮೂರು ಸಿಗೋದು ಈ ಒಂದು ದಿನದಲ್ಲಿ ಭಾಳ ವಿಶೇಷ. ನೆಕ್ಸ್ಟು ಮತ್ತೆ ಒಂದು ವರ್ಷಗಳ ಕಾಲ ಕಾಯಬೇಕಾಗುತ್ತೆ. ಇದು ವರ್ಷಕ್ಕೊಮ್ಮೆ ಬರ್ತಕ್ಕಂಥದ್ರಲ್ಲಿ ಈ ಒಂದು ಕಾಲವನ್ನು ನೀವು ಪರಿಪೂರ್ಣವಾಗಿ ಉಪಯೋಗಿಸ್ಕೊಂಡಿದ್ದೆ ಆದಲ್ಲಿ ಖಂಡಿತ ಭಾಳ ವಿಶೇಷವಾಗಿರುತ್ತೆ. ಯಾರ್ಯಾರು ಸಂಕಲ್ಪವನ್ನು ಮಾಡ್ಕೊಳ್ಳಿ, ತಡ ತುಂಬ ಹತ್ರದಲ್ಲೇ ಇರೋದ್ರಿಂದ ಸಂಕಲ್ಪವನ್ನು ಮಾಡಿಕೊಂಡು ಈ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.